ತಮ್ಮ ಬಂದೇ ಬಿಟ್ಟ.
ಅಣ್ಣ ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗ ಬಂದೆ.
ಏನಾಯ್ತು ಸಹೋದರ, ನೀನು ಇಂಟರ್ವ್ಯೂಗೆ ಎಂದು ಬೆಂಗಳೂರಿಗೆ ಹೋದ ಕೆಲಸ?
ಅಣ್ಣ ಅತ್ತಿಗೆ ಆರಾದ ನಿಮ್ಮಿಬ್ಬರ ಆಸೆ ಅಂತೆ ಶಿಕ್ಷಕನಾಗುವ ಇಂಟರ್ವ್ಯೂನಲ್ಲಿ ಪಾಸಾಗಿ ಬಂದಿದ್ದೇನೆ. ತೆಗೆದುಕೊಂಡ ಸ್ವೀಟನ್ನು ಆಶೀರ್ವಾದ ಮಾಡಿ.
ಹೇಳು. ನೋಡಿದೇನೆ ಶಬರಿ, ನನ್ನ ತಮ್ಮ ಇಂಟರ್ವ್ಯೂನಲ್ಲಿ ಪಾಸಾಗಿ ಬಂದಿದ್ದಾನೆ.
ಅತ್ತಿಗೆ, ತೆಗೆದುಕೊಳ್ಳಿ ಸ್ವೀಟನ್ನು, ಆಶೀರ್ವಾದ ಮಾಡಿ.
ನನ್ನ ಮುದ್ದಿನ ಮೈದುನ 100 ವರ್ಷ ಚೆನ್ನಾಗಿ ಇರ್ಲಪ್ಪ, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ.
ಅಣ್ಣ ಅತ್ತಿಗೆ, ಗಂಡು ಗಲಿಯ ಪುಂಡ ವೀರ ಕೇಸರಿ ಆದಂತ ನನ್ನ ಅಣ್ಣ ಜಮದಗ್ನಿ ಎಲ್ಲಿ ಹೋಗಿದನು?
ಅದೇನಪ್ಪ, ಆ ದೇಸಾಯಿ ಗೌಡ ನಮ್ಮ ಹೊಲವನ್ನು ಹತ್ತಿ ಹೊಲವನ್ನು ಹರಿಗಿದ್ದಲ್ಲ, ಅದೇ ವಿಷಯ ಕೇಳಿ ಬರುತ್ತೇನೆಂದು ಹೋಗಿದ್ದಾನೆ.
ಮೈದುನ, ನೆನೆದವರ ಮನದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಎಂದಂತೆ ಅಲ್ಲಿ ನೋಡಪ್ಪ, ನೆನೆಯಷ್ಟರಲ್ಲಿ ಬಂದೇ ಬಿಟ್ಟ ನನ್ನ ಮೈದುನ.
ಅಣ್ಣ ಅತ್ತಿಗೆ ಸಂಪತ್, ಮೇಲು ಬಂಡೆ ಪರ್ವತನ ತಲೆ ಮೇಲೆ ಬಿದ್ದಂತೆ ಏನೋ ಯೋಚನೆ ಮಾಡ್ತಾ ಕೂತಿರೋಲ್ಲ, ಏನದು?
ಏನಿಲ್ಲ ತಮ್ಮ, ನನ್ನ ಅಣ್ಣ ಜಮದಗ್ನಿ ಎಲ್ಲಿ ಅಂತ ಕೇಳಿದ, ಅದಕ್ಕೆ ಇಲ್ಲೇ ನಿನ್ನ ಬಗ್ಗೆನೇ ವಿಚಾರ ಮಾಡುತ್ತಾ ನಿಂತಿದ್ದೆ ಅಷ್ಟೇ.
ಓ ಹಾಗ? ಮತ್ತೆ ಯಾವ ಪುಂಡ ಪೋಖರಿ ಮಗನಾದರೂ ನಿಮಗೆ ಪುಂಡತನದ ಮಾತುಗಳನ್ನು ಆಡಿ ಪುಂಡನಾಗಿ ಹೋಗಿದ್ದರೆ ಅವನ ನೆತ್ತಿಯ ನೆತ್ತರವನ್ನು ಕುಡಿಯಲೆಂದು ಆರ್ಭಟಿಸಿದೆ ಈ ನನ್ನ ಗಂಡುಗೊಡಲಿ.
ಗಂಡು ಗಲಿಯ ಪುಂಡ ಈ ನನ್ನ ವೀರ ಗಜಕೇಸರಿ ಗಂಡು ಗಲಿಯ ಪುಂಡ ಅಣ್ಣ ಈ ನಮ್ಮ ಊರಿನಲ್ಲಿ ನಮಗೆ ಎದುರಾಗಿ ನಿಂತರೆ ಅವರನ್ನು ಸುಮ್ಮನೆ ಬಿಡೋದಿಲ್ಲ.
ಯಾರಿಲ್ಲವೆಂದು ಅನ್ನಬೇಡ ಸಂಪತ್. ಆಕಳ ಮೂತಿನ ಕತ್ತಿ ಒದ್ದಿತ್ತು, ಮ್ಯಾಲ ಬಸಪ್ಪ ಒಳಗೆ ಸಪ್ಪ, ಬೂದಿ ಮುಚ್ಚಿದ ಕೆಂಡದಂತಿರುವ ಹಲಕಟ ಸುಳೆ ಮಗ ದೇಸಾಯಿಗೌಡನಂತಹ ಜನರು ಬಹಳ ಇದ್ದಾರಪ್ಪ ಈ ಊರಲ್ಲಿ, ಬಹಳ ಇದ್ದಾರೆ.
ತಮ್ಮ, ಊರು ಸಾವಿರ ನಮಗೇಕಪ್ಪ? ತಮ್ಮ, ಆ ದೇಸಾಯಿ ಗೌಡನ ಮನೆಗೆ ಹೋದ ಕೆಲಸ ಏನಾಯ್ತಪ್ಪ?
ದೇಸಾಯಿಗೌಡನ ಮನೆಗೆ ಹೋದ ಕೆಲಸ ಏನಾಯ್ತಂದು ಹೇಗೆ ಹೇಳನ, ಹೇಗೆ ಹೇಳಲಿ? ನನಗೆ ಬರುವ ಸಿಟ್ಟಿನಲ್ಲಿ ಆ ದೇಸಾಯಿಗೌಡನನ್ನು ಕಡಿದು ಎಡಿಗಿ ತುಂಬಿ ಹುಗ್ಗಿಕೊಂಡು ಬರ್ತಿದ್ದೆ. ಆದ್ರ ನಿನಗೆ ಕೊಟ್ಟ ಮಾತಿನ ಪ್ರಕಾರ ವಾರ್ನಿಂಗ್ ಮಾಡಿ ಬಂದಿದ್ದೀನಿ.
ಸಹೋದರ, ಅವನು ನಿನಗೆ ವಾರ್ನಿಂಗ್ ಬಗ್ಗದಿದ್ದರೆ?
ಸಂಪತ್, ಸತ್ಯವಂತ ಅಣ್ಣ ಹೇಳಿದ ಮಾತಿನ ಪ್ರಕಾರ ವಾರ್ನಿಂಗ್ ಮಾಡಿ ಬಂದಿದ್ದೇನೆ. ಇದನ್ನು ತಿಳಿದುಕೊಂಡು ನಡೆದರೆ ಅವನಿಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಇಲ್ಲದಿದ್ದರೆ ನಾಳೆ ಅವನ ಹೊಲದಲ್ಲಿ ನಡೆಯುತ್ತದೆ ನನ್ನ ಅವನ ಮಧ್ಯೆ ರಕ್ತ ಕಾಳಗ. ಆ ರಕ್ತದ ಮಡುವಿನಲ್ಲಿ ಆ ದೇಸಾಯಿಗೌಡ ಮುಳುಗಿ ಸಾಯಬೇಕು ಒಂದು, ಇಲ್ಲ ನಾನು ಮುಳುಗಿ ಸಾಯಬೇಕು ಒಂದು. ಸಂಪತ್, ಅದಿರಲಿ, ದೇಸಾಯಿಗೌಡ ವಿಷಯ ಆಮೇಲೆ ನೋಡ್ಕೊಳ್ಳೋಣ. ನೀನು ಇಂಟರ್ವ್ಯೂ ಹೋದ ಕೆಲಸ ಏನಾಯ್ತಪ್ಪ?
ಅಣ್ಣ, ಅಣ್ಣ, ನಿಮ್ದು ಎಲ್ಲರ ಆಶೀರ್ವಾದಕ್ಕೆ ಈ ಧಾರವಾಡ ಜಿಲ್ಲೆ ಕಾಲೇಜಿನಿಂದ ಶಿಕ್ಷಣಾಗಿ ನಾನು ಪಾಸಾಗಿ ಬಂದಿದ್ದೇನೆ. ಯಾವ ತಾಲೂಕಿಗೆ ಯಾವ ಊರಿಗೆ ಹಾಕೋತಾರೋ ಇನ್ನೂ ಗೊತ್ತಿಲ್ಲ.
ಸಂಪತ್, ಯಾವ ತಾಲೂಕಿಗಾದ್ರೂ ಹಾಕಲಿ, ಯಾವ ಊರಿಗಾದ್ರೂ ಹಾಕಲಿ, ಒಟ್ಟಿನಲ್ಲಿ ನೀನೊಬ್ಬ ಆದರ್ಶ ಶಿಕ್ಷಕನಾದಿಯಲ್ಲಪ್ಪ, ಅಷ್ಟೇ ನಮಗೆ ಸಂತೋಷದ ವಿಷಯ.
ನೋಡು ಸಹೋದರ, ನಾಲ್ಕಾರು ಬಡ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿ ಅವರ ಬಡತನವನ್ನು ಹೋಗಲಾಡಿಸಿದರೆ ಅದೇ ನಮ್ಮ ಮನೆತನಕ್ಕೆ ಸಿರಿ ಸಂಪತ್ತು.
ಆಯ್ತಣ್ಣ, ನಿಮ್ಮೆಲ್ಲರ ಆಸೆ ಅಂತೆ ನಾನೊಬ್ಬ ಆದರ್ಶ ಶಿಕ್ಷಕನಾಗಿ ಸತ್ತು ಮದುವಾಗಿ ಬಂಗಾರದ ಕಳಸಾಗಿ ಶಿಕಾರದಾಗಿ ನಾನು ಬರುತ್ತೇನೆ. ನಿಮಗೆ ಎಲ್ಲರಿಗೂ ಸಂತೋಷ ಆಯ್ತಲ್ಲವೇ?
ಸಂತೋಷವಾಯ್ತಪ್ಪ, ಸಂತೋಷವಾಯಿತು. ನಡೆಯಿರಿ, ಆ ದೇಮೋದ ತಾಯಿಯ ಗುಡಿಗೆ ಹೋಗಿ ಅಭಿಷೇಕ ಮಾಡಿಸಿ ಆಶೀರ್ವಾದ ಪಡೆದುಕೊಂಡು ಬರೋಣ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಬಡತನ ಅಳಿಸಲು ಸಾಧನ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಓ ಎಂದು ನಾವು ಒಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಲ್ಲ ಹಾಡುವ. ಎಂದು ನಾವು ಎಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಂದು ಹಾಡುವ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ರೋಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವನ್ನು ಕೊಡುವುದೇ ಇಲ್ಲ.
ವಿಷವು ಸುಳ್ಳಲ್ಲ, ಮೆರುವ ಜನರ ಭೂತಾಯಿ ಮೆಚ್ಚುವುದಿಲ್ಲ, ಬಿಡುವ ಜನರ ಈ ತಾಯಿ ಮೆರೆಯುವುದಿಲ್ಲ. ಮೊನ್ನೆ ಒಂದು ನಮಗೆಲ್ಲ ಪ್ರೇಮದಿ ನೀನು ಎಲ್ಲ ಗೆಲ್ಲುವೆ. ಸರಸ್ವತಿ ಹರುಷವ ನೀ ಪಡೆವೆ, ಸರಸ್ವತಿ ಹರುಷವ ನೀ ಪಡೆವೆ.
ಸಿದ್ದಪ್ಪ ಮಡಿವಾಳರ್ KSRTC 500 ರೂಪಾಯಿ ಒಂದನ್ನು ವಾಲ್ಮೀಕಿ ಮಾವ ಕೊಟ್ಟಿರ್ತಾರೆ.
ನನ್ನ ಆತ್ಮೀಯ ದೋಸ್ತನಿಗೆ ನಾನು ಅಭಿಮಾನಿಯಾಗಿ ತೋರ್ತೇನೆ.